ಎಲ್ಲರಿಗೆ ನಮಸ್ಕಾರಗಳು. ವಿಶ್ವನಾಥನ ಗುರುರಾಜ ವಿಜಯತಿ ಚಾನಲ್ಗೆ ಸ್ವಾಗತ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ದಿನ ನಾನು ಯಾವ ಧರ್ಮದಲ್ಲಿ ಇಲ್ಲದಷ್ಟು ದೇವರುಗಳು ನಮ್ಮ ಹಿಂದೂ ಧರ್ಮದಲ್ಲಿ ಏಕಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ಇಡೀ ವಿಶ್ವದಲ್ಲಿ ಅತೀ ಹಳೆಯದಾದಂಥ ಸನಾತನ ಧರ್ಮ ಯಾವುದು ಅಂದರೆ ಹಿಂದೂ ಧರ್ಮ ಮಾತ್ರ. ಈ ಹಿಂದೂ ಧರ್ಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಐತಿ. ಬೇರೆ ಯಾವ ಧರ್ಮಕ್ಕೂ ಇಷ್ಟು ಸುದೀರ್ಘವಾದಂಥ ಇತಿಹಾಸ ಇಲ್ಲ. ನಾವು ಈಗ ಬೇರೆ ಧರ್ಮಗಳನ್ನು ನೋಡಿದಾಗ ಕ್ರಿಶ್ಚಿಯನ್ಸ್ ಧರ್ಮ ನೋಡಿದರೆ ಜೀಸಸ್ಸರು ಬರ್ತಾರೆ, ಅವರು ಆ ಧರ್ಮವನ್ನು ಸ್ಥಾಪಕರು ಅಂತ ಹೇಳ್ತಾರೆ. ಈಗ ಇಸ್ಲಾಂ ಧರ್ಮ ಅಂತ ಬರುತ್ತೆ, ಅಲ್ಲಿ ಮೊಹಮ್ಮದ್ ಪೈಗಂಬರವರು ಬರ್ತಾರೆ. ಆ ಪ್ರತಿಯೊಂದು ಧರ್ಮವೂ ತನ್ನದೇ ಆದಂಥ ವಿಚಾರಗಳನ್ನು ಹೊಂದಿದೆ. ಈಗ ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಇವರು ಸ್ಥಾಪಕರು, ಇವರು ತೀರ್ಥಂಕರರು, ಇವರು ಪ್ರವಾದಿಗಳು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಮ್ಮ ಧರ್ಮದಲ್ಲಿ ಯಾರೂ ಸ್ಥಾಪಕರಾಗಲಿ ಯಾರು ಅಂಥ ಪ್ರಮುಖರು ಕಾಣೋದಿಲ್ಲ. ಈ ಹಿಂದೂ ಧರ್ಮಕ್ಕೆ ಮೂಲಭೂತ ಯಾವುದು ಅಂದರೆ ವೇದಗಳು. ಈ ವೇದಗಳೇ ನಮ್ಮ ಹಿಂದೂ ಧರ್ಮಕ್ಕೆ ಆಧಾರ ಸ್ತಂಭ. ಈ ವೇದಗಳನ್ನು ಯಾರೂ ರಚಿಸಿಲ್ಲ. ಅದಕ್ಕಾಗಿಯೇ ವೇದಗಳನ್ನು ಅಪೌರುಷೇಯಗಳು ಅಂತ ಕರೀತಾರೆ. ಈ ದ್ವಾಪರ ಯುಗಕ್ಕೂ ಮೊದಲು ಪೂರ್ವ ವೇದಗಳ ಕಾಲದಲ್ಲಿ ಋಷಿಗಳು ಮೌಖಿಕವಾಗಿ ವೇದಗಳನ್ನು ಹೇಳ್ತಾಯಿದ್ರು, ಇನ್ನು ಲಿಖಿತ ರೂಪದಲ್ಲಿ ಇದ್ದಿದ್ದಿಲ್ಲ. ಈ ವೇದಗಳು ಬಹುದೇವೋಪಾಸನೆಯನ್ನು ವೇದಗಳಿಂದ ನಾವು ತಗೊಂಡ್ರೂ ಸಹಿತ ಇಷ್ಟು ಜನ ದೇವರುಗಳು ದೇವತೆಗಳು ವೇದಗಳಲ್ಲಿ ಇಲ್ಲ. ನಾವು ಪ್ರತಿಯೊಂದು ಪೂಜೆಗೆ ಮೊದಲು ವಿನಾಯಕನನ್ನು, ವಿಘ್ನೇಶ್ವರನನ್ನು ಪೂಜಿಸ್ತೀವಿ, ಹೌದಾ? ಇಷ್ಟು ಜನ ದೇವತೆಗಳ ಪೂಜೆ ಮಾಡಿರಿ ಅಂತ ಯಾವ ವೇದಗಳಲ್ಲಿ ಹೇಳಿಲ್ಲ. ಆದರೆ ನಾವು ವಿನಾಯಕನನ್ನು ಪ್ರತಿಯೇ ಒಂದು ಆರಂಭದಲ್ಲಿ ವಿಘ್ನೇಶ್ವರ ಅಂತ ಪೂಜಿಸ್ತೀವಿ, ಯಾವ ವಿಘ್ನಗಳು ಬರಬಾರ್ದು ಅಂತ. ಗಣಪತಿ ಅಂದರೆ ಸಮಸ್ತ ದೈವಗಣಗಳಿಗೆ ಅಧಿಪತಿಯಾದಂತಹ ದೇವೇಂದ್ರ ಅಂಥೇಳಿ ಅದರ ಅರ್ಥ. ಇನ್ನು ಈಗ ವೇದ ದೇವತೆಗಳನ್ನು ನಾವು ಇನ್ನೂವರೆಗೆ ಪೂಜಿಸ್ತಾ ಇಲ್ಲ. ಯಾವ ಏನು ವೇದಗಳೇ ಹೇಳಿದವ ಇಂಥ ದೇವರುಗಳನ್ನು ಪೂಜಿಸ್ರಿ ಅಂತ, ಆ ವೇದ ದೇವತೆಗಳನ್ನು ನಾವು ಪೂಜಿಸ್ತಾ ಇಲ್ಲ. ಆದರೆ ಈ ಕಲಿಯುಗದಲ್ಲಿ ಕಾಯಿ ಒಡೆಯೋದು, ಕಾಣಿಕೆಗಳನ್ನು ಹಾಕೋದು, ಈ ಇರಲಾರ್ದಂತಹ ಪದ್ಧತಿಗಳನ್ನು ಕಲಿಯುಗದಲ್ಲಿ ನಾವು ರೂಢಿಸ್ಕೊಂಡಿದ್ದೀವಿ. ವಿಗ್ರಹಗಳ ಆರಾಧನೆಯನ್ನು, ಬೊಂಬೆಗಳ ಪೂಜೆಯನ್ನು, ಇವು ಸಾಂಪ್ರದಾಯಿಕ ಅಲ್ಲ ಅಂದ್ರೂ ಸಹಿತ ನಾವು ದೇವರುಗಳ ರೂಪದಲ್ಲಿ ಪೂಜಿಸ್ತಾ ಇದ್ದೀವಿ. ಯಾಕೆ ಹಾಗಾದರೆ ವೇದಗಳ ಕಾಲದಲ್ಲಿ ಯಾರನ್ನು ಪೂಜಿಸ್ತಾ ಇದ್ರು ಅಂದರೆ ಅಗ್ನಿಯನ್ನು. ಅಗ್ನಿ ಪೂಜಿಸೋದು ನಮ್ಮ ಹಿಂದೂ ಧರ್ಮದ ಆಚಾರ. ವೇದಗಳಿಗೆ ಮೂಲ ಪುರುಷ ಅಗ್ನಿದೇವರು. ನಮಗೆ ಪ್ರಾಣಾಧಾರ ಅಗ್ನಿ, ಹೌದಾ? ಈ ಅಗ್ನಿ ಎಲ್ಲ ಜೀವರಾಶಿಗಳಿಗೆ ಮೂಲಭೂತ.
ಇದ್ರ ಜೊತೆಗೆ ನೀರು, ಗಾಳಿ, ಆಕಾಶ, ಭೂಮಿ, ಅಗ್ನಿ ಈ ಐದು ಪಂಚಭೂತಗಳು ಶಕ್ತಿ ಕೇಂದ್ರಗಳಾಗಿ ನಮ್ಮ ಪೂರ್ವಿಕರು ಇವನನ್ನು ಪೂಜಿಸ್ತಾ ಇದ್ದರು. ವೇದಗಳ ಕಾಲದಿಂದಲೂ ಇಲ್ಲಿಯವರೆಗೆ ಪೂಜಿಸ್ತಾ ಇದ್ದರು. ಆದರೆ ಈಗ ನಾವು ಬೇರೆ ಬೇರೆ ದೇವತೆಗಳನ್ನು ಪೂಜಿಸ್ತಾ ಇದ್ದೀವಿ. ಈ ಶಕ್ತಿ ಪಂಚಶಕ್ತಿಗಳಾದಂಥ ಭೂಮಿ, ಆಕಾಶ, ನೀರು, ಗಾಳಿ ಇವನನ್ನು ಪೂಜಿಸ್ತಾ ಇಲ್ಲ. ಇವೆಲ್ಲ ಪಂಚಭೂತಗಳು ನಮ್ಮ ಮಾನವನ ಏಳಿಗೆಗೆ, ಜೀವನಕ್ಕೆ ಬಹು ಮುಖ್ಯವಾದಂಥದ್ದು. ಇವು ಮೂಲಭೂತ ಅವಶ್ಯಕತೆಗಳು ಮತ್ತು ಮೂಲಭೂತ ಶಕ್ತಿ ಕೇಂದ್ರಗಳು. ಆದರೆ ಕ್ರಿಸ್ತಪೂರ್ವ 6ನೇ ಶತಾಬ್ದಿಯವರೆಗೆ ನಮಗೆ ಈ ದೇವರುಗಳು ಯಾರೂ ಇರಲಿಲ್ಲ. ಈಗೇನು ನಾವು ಪೂಜಿಸ್ತಾ ಇದ್ದೀವಲ್ಲ, ಇವು ಆ ಕ್ರಿಸ್ತಪೂರ್ವ 6ನೇ ಶತಮಾನದವರೆಗೆ ಯಾವ ದೇವರುಗಳು ಇರಲಿಲ್ಲ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಮೊದಲೆಲ್ಲ ಪಂಚಭೂತಗಳನ್ನೇ ಪೂಜಿಸ್ತಾ ಇದ್ದರು. ಬುದ್ಧ ಹುಟ್ಟಿ ಮರಣಿಸಿದ ನಂತರ ನಮಗೆ ಪುರಾಣಗಳು ಹುಟ್ಟುಕೊಂಡವು. ಪುರಾಣಗಳ ಜೊತೆಗೆ ವಿಧ ವಿಧವಾದಂಥ ದೇವರುಗಳು ಸಹಿತ ಹುಟ್ಟಿದವು. ಇನ್ನು ಮನುಷ್ಯ ಬರೆದಂಥ ಈ ಪುರಾಣಗಳು ಮಾನವನ ಒಂದು ನೆನಪಿನ ಶಕ್ತಿ ಅಂತಾರೋ ಏನೋ, ಸೃಜನಶೀಲತೆ ಅಂತಾರೋ, ಆ ಒಂದು ಅಭಿವ್ಯಕ್ತಿ ಈ ಪುರಾಣಗಳಲ್ಲಿ ಅಡಗಿ ಸಾಕಷ್ಟು ದೇವರುಗಳು ಹುಟ್ಟುಕೊಂಡವು. ಈ ದಶಾವತಾರ ಒಂದು ಅಂತ ಹೇಳ್ತಾರೆ. ಅದರಲ್ಲಿ ಹಿಂದೂಗಳಿಗೆ ಭಾವುಕತೆ ಹೆಚ್ಚು. ನಮಗೆ ಯಾರಾದರೂ ಸಹಾಯ ಮಾಡಿದರೆ ಅವರಲ್ಲಿ ಒಂದು ನಾವು ಕೃತಜ್ಞತಾ ಭಾವದಿಂದ ಅವರನ್ನು ಪೂಜಿಸ್ತೀವಿ, ಗೌರವಿಸ್ತೀವಿ. ಹಾಗೆ ನಮ್ಗೆ ಯಾರು ಒಳ್ಳೇದು ಮಾಡಿದರು, ಯಾರು ರಕ್ಷಣೆ ಕೊಟ್ಟರು ಸಹಿತ ಅವರನ್ನು ದೇವರ ಸಮಾನವಾಗಿ ನೋಡೋದು ನಮ್ಮ ಹಿಂದೂ ಧರ್ಮದ ಜನರ ಗುಣ ಅದು. ನಮ್ಮ ಧರ್ಮದಲ್ಲಿ ಪ್ರಾಣಿ, ಪಕ್ಷಿ, ಮರಗಿಡಗಳನ್ನು ಪೂಜಿಸ್ತೀವಿ, ಎಲ್ಲವನ್ನು ಪೂಜಿಸ್ತೀವಿ. ಹಾಗೆ ಔಷಧಿ ಗುಣಗಳಿರ್ತಕ್ಕಂಥ ಗಿಡಮೂಲಿಕೆಗಳಿಂದ ಸುಖ ಸೌಖ್ಯಗಳು ಎಲ್ಲವನ್ನು ದೊರೆತಾಗ ನಾವು ಗಿಡಗಳ ಪೂಜೆ ಮಾಡೋದನ್ನು ಪ್ರಾರಂಭ ಮಾಡಿದ್ವಿ. ಅವುಗಳನ್ನು ದೈವ ಸಮಾನವಾಗಿ ನಾವು ಕಂಡುಕೊಂಡ್ವಿ. ಇದು ಮಾಡೋದ್ರಿಂದನೇ ಸಾಕಷ್ಟು ಜಾತಿಯ ಗಿಡ ಮರಗಳು ಇನ್ನೂ ಬದುಕಿದ್ದಾವೆ. ಇನ್ನು ವಿಜ್ಞಾನ ಅಭಿವೃದ್ಧಿ ಆಗದಂಥ ಪೂರ್ವಕಾಲದಲ್ಲಿ ಪೂರ್ವಿಕರು ಬರ ಪರಿಸ್ಥಿತಿ ಬಂದಾಗ ಅಥವಾ ಪ್ರಕೃತಿ ವಿಕೋಪಗೊಂಡಾಗ ಆಹಾರಕ್ಕಾಗಿ ಅಲೆದಾಡಿದರು. ಆಹಾರ ಸಿಗದೇ ಇದ್ದಾಗ ಏನು ಮಾಡೋದು, ಮಕ್ಳಿಗೆ ಏನು ಉಣ್ಸೋದು ಅಂದಾಗ ಅವರಿಗೆ ಏನೂ ಅರ್ಥ ಆಗಲಿಲ್ಲ. ಮಾಂಸನೂ ಸಿಗಲಿಲ್ಲ, ಗೆಡ್ಡೆ ಗೆಣಸು, ಹಣ್ಣು ಹಂಪಲು ಏನೂ ಸಿಗಲಿಲ್ಲ. ಅಂಥ ಬರ ಪರಿಸ್ಥಿತಿಯಲ್ಲಿ ಅವರಿಗೆ ಸಹಾಯ ಮಾಡಿದ್ದು, ಅವ್ರ ಮಕ್ಕಳಿಗೆ ಆಹಾರವನ್ನು ಕೊಟ್ಟಿದ್ದು ನಮ್ಮ ಗೋಮಾತೆ.
ಈ ಗೋವಿನ ಹಾಲನ್ನು ಕುಡಿಸಿ ತಮ್ಮ ಮಕ್ಕಳು ತಾವು ಬದುಕಿದ್ರು. ಅದಕ್ಕೋಸ್ಕರ ಗೋವನ್ನು ಪೂಜನೀಯವಾಗಿ ನೋಡ್ತಾರೆ. ಅದರಲ್ಲಿ ಮುಕ್ಕೋಟಿ ದೇವರುಗಳಿದ್ದಾರೆ ಅಂಥೇಳಿ ನಾವು ಪೂಜಿಸ್ತೀವಿ, ಹೌದಾ? ಇನ್ನು ಪ್ರಕೃತಿ ವೈಪರೀತ್ಯದಿಂದ ಕಾಲರ, ದಡಾರ ಮುಂತಾದ ಅನೇಕ ರೋಗಗಳಿಂದ ಜನ ಸಾಯ್ತಾಯಿದ್ರು. ಅಂಥ ಸಮಯದಲ್ಲಿ ಈ ಹಳೆ ಕಾಲದಾಗ ಔಷಧಿಗಳಿರಲಿಲ್ಲ, ಆವಾಗ ಡಾಕ್ಟರ್ಸು ಇರಲಿಲ್ಲ, ಪ್ರಾಚೀನ ವೈದ್ಯ ಪದ್ಧತಿ ಇತ್ತು. ಅಂಥ ಸಮಯದಲ್ಲಿ ದಿವ್ಯ ಔಷಧಿ ಹಾಗೆ ರಕ್ಷಣೆ ಕೊಟ್ಟಿದ್ದು ಅಂದರೆ ಬೇವಿನ ಮರ. ಬೇವಿನ ಎಲೆಗಳಲ್ಲಿ ಔಷಧಿ ಗುಣ ಇದಾವೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಅದು ಬ್ಯಾಕ್ಟೀರಿಯಾಗಳನ್ನು ಸಾಯಿಸೋ ಶಕ್ತಿ ಕೂಡ ಅದಕ್ಕೈತಿ. ಅನೇಕ ರೋಗಗಳಿಂದ ಅದು ಮುಕ್ತಿಯನ್ನು ಸಹಿತ ಕೊಡ್ತೈತಿ. ಅದಕ್ಕೋಸ್ಕರ ಬೇವಿನ ಮರವನ್ನು ನಾವು ಮಹಾಲಕ್ಷ್ಮಿ ಅಂತ ಪೂಜಿಸ್ತೀವಿ. ಇದುವರೆಗೆ ಬೇವಿನ ಮರವನ್ನು ನಾವು ಪೂಜಿಸ್ತೀವಿ. ಅಂದರೆ ಮರಗಳಲ್ಲಿ ಸಹಿತ ನಾವು ದೇವರನ್ನು ಕಾಣ್ತೀವಿ. ಇನ್ನು ನಮ್ಗೆ ಸಾಕಷ್ಟು ರೀತಿ ಆಹಾರ ಧಾನ್ಯಗಳನ್ನು, ಹಣ್ಣುಗಳನ್ನು, ತರಕಾರಿಗಳನ್ನು, ಕಾಯಿಗಳನ್ನು ಕೊಡ್ತಕ್ಕಂಥ ನಮ್ಮ ಭೂಮಿ, ನಮ್ಮ ಜೀವನಕ್ಕೆ ಆಹಾರಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಎಲ್ಲ ಒಂದು ಧಾನ್ಯಗಳಾಗಿರ್ಬೋದು, ತರಕಾರಿ, ಕಾಯಿಪಲ್ಯ ಎಲ್ಲವೂ ಹಣ್ಣುಗಳನ್ನು ಕೊಡ್ತಕ್ಕಂಥದ್ದು ನಮ್ಮ ಭೂಮಿ. ಅಂಥ ಭೂಮಿಯನ್ನು ನಾವು ಭೂಮಾತೆ ಅಂಥೇಳಿ ಪೂಜಿಸ್ತೀವಿ. ಇದು ಒಂದು ಕಾರಣ ಆಗ್ಬೋದು. ಇನ್ನು ಮುಖ್ಯವಾಗಿ ನಮಗೆ ಇಷ್ಟ ದೇವತೆಗಳನ್ನು ಪೂಜಿಸೋದಕ್ಕೆ ಕಾರಣ ನಮ್ಮ ಪುರಾಣ ಕಥೆಗಳು. ಈ ಪುರಾಣ ಗ್ರಂಥವಾದ್ದರಿಂದ ಅವಕ್ಕೆ ವೈಜ್ಞಾನಿಕ ವಿಷಯಗಳನ್ನು ಇಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಪುರಾಣಗಳು ವೈಜ್ಞಾನಿಕ ತಳಹದಿ ಮೇಲೆ ರಚನೆ ಆಗಿದ್ದಾವೆ ಅನ್ನೋದು ಗೊತ್ತಾಗೋದಿಲ್ಲ. ಯಾಕಂದರೆ ಸನಾತನ ಧರ್ಮದಲ್ಲಿ ಮೂಲವಾಗಿ ನಾವು ವೇದಗಳನ್ನು ಅನುಸರಿಸ್ಬೇಕಾಗತ್ತೆ. ಆದರೆ ವೇದಗಳಲ್ಲಿ ಬಹು ದೇವೋಪಾಸನೆಯನ್ನು ಹೇಳಿಲ್ಲ. ವೇದಗಳು ಹೇಳ್ತಕ್ಕಂಥ ದೇವರುಗಳನ್ನು ನಾವು ಪೂಜಿಸಿಲ್ಲ. ಆದರೆ ಪುರಾಣಗಳು ಹೇಳಿದಂಥ ದೇವರುಗಳನ್ನು ನಾವಿಲ್ಲಿ ಪೂಜಿಸ್ತಾ ಇದ್ದೀವಿ. ಪುರಾಣಗಳು ಹೇಗೆ ಹುಟ್ಕೊಂಡಿದ್ದಾವೆ ಹಾಗೆ ಆ ಪುರಾಣಗಳಲ್ಲಿ ಹೇಳಿದಂಥ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಕೀಟ ಎಲ್ಲವನ್ನು ನಾವು ದೇವರ ರೂಪದಲ್ಲಿ ಕಾಣ್ತೀವಿ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ದೇಶಗಳಲ್ಲಿ ಸಹಿತ ಪ್ರಾಣಿ ಪಕ್ಷಿಗಳನ್ನು ಪೂಜಿಸ್ತಾರೆ. ನಮ್ಮ ಹಿಂದೂ ಧರ್ಮ ಅಂದರೆ ತಾಯಿ ಧರ್ಮ. ಎಲ್ಲ ಧರ್ಮಗಳಿಗೆ ತಾಯಿ ಇದ್ದಾಗೆ ಸನಾತನ ಧರ್ಮ. ನಾವು ಹಿಂದೂಗಳು ಕಾರಣಗಳಿಂದ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳಷ್ಟು ಜನರು ದೇವತೆಗಳಿದ್ದಾರೆ.
ಈ ಎಲ್ಲ.
ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು.